ಹಾಂ, ಆಯಿತು. ನಿಮ್ಮದು ಎಷ್ಟಿದೆ ಒಟ್ಟಿಗೆ ಈಗ?
ಸರ್ 25 ಜೊತೆ ಇವೆ.
ಇವೆಲ್ಲ ನಿಮ್ಮವೇನಾ?
25 ನಮ್ಮವೇ.
ಹಾಂ, ಇವೆಲ್ಲ ಒಂದು 35 ಜೊತೆ ಇದ್ದು ಒಂದು 10 ಜೊತೆ ಕೊಟ್ಟಿದ್ದೀವಿ.
ಹಾಂ, 10 ಕೊಟ್ಟರೆ ಪರವಾಗಿಲ್ಲ.
10 ಜೊತೆ ಕೊಟ್ಟಿದ್ದೀವಿ.
ಹಾಂ, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ.
ಸುಮಾರು ಸರ್, ಪರವಾಗಿಲ್ಲ
ಹಾಂ, ಇವೆಷ್ಟು ಹೇಳ್ತೀರಾ?
ಸರ್. ಇವತ್ತು 1.5 ಹೇಳ್ತಾ ಇದ್ದೀವಿ
1.5. ಇವು
ಸರ್. ಇವು 1.5 ಹೇಳ್ತಾ ಇದ್ದೀವಿ
1.5 ಹೇಳ್ತಿದ್ದೀರಾ? ಎಲ್ಲ ಕೂಟ ನೀವು ಬೇರೆ ಮಾಡಿದ್ರೆ ನೀವು ತಂದು ಮಾಡಿರ್ತೀರಾ?
ಸರ್. ಇಲ್ಲ, ಕೂಟನೇ ಹಿಡ್ಕೊಂಬಂದಿದ್ದು.
ಕೂಟ ಹಿಡ್ಕೊಂಬಂದಿದ್ದು.
ಹೈ
ಇವೆರಡಲ್ಲ, ಇನ್ನೂ ಅಲ್ಲಿ ಹಾಕಿಲ್ವಾ?
ಸರ್, ಇವು ಎರಡೆರಡಲ್ಲಿ ಈಗ ಕೆಡವು.
ಅದೇ ಚೆನ್ನಾಗಿದ್ದಾವೆ. ಇವೆಷ್ಟು ಹೇಳ್ತೀರಾ?
ಇವು 2.20 ಹೇಳ್ತಾ ಇದ್ದೀವಿ
2.20. ಎಷ್ಟು ಕೇಳ್ತಾವ್ರೆ?
ಸರ್. 1.65, 1.70.
ಹಾಂ, 1.60 ಎಲ್ಲ ಕೊಡೋಕ್ಕಾಗುತ್ತೆ ಅದು, ಅಷ್ಟು ಚೆನ್ನಾಗಿದೆ. ಶೋಕಿಗೂ ಆಗ್ತವೆ, ಬೇಕು ಕೆಲಸಕ್ಕೂ ಆಗ್ತವೆ, ಶೋಕಿಗೂ ಆಗ್ತವೆ.
ಹ್ಞೂ, ಶೋಕಿಗೂ ಆಯ್ತವೆ, ಕೆಲ್ಸಕ್ಕೂ ಆಯ್ತವೆ.
ಅದೇ ನಿಮ್ಮ ಹೆಸರು ಊರು ಒಂದು ಸರಿ ಹೇಳ್ಬಿಡಿ.
ನಮ್ಮ ಹೆಸರು ರಂಜನ್ ಅಂತ ಹೇಳಿ, ನೆಲಮಂಗಲ ಗಂಟಗುಳಿಪುರ.
ರಂಜನಾ. ಹಾಂ,
ನಮ್ಮ ನಂಬರು 9901577895.
ಎಲ್ಲ ಜಾತ್ರೆಗೂ ಸಿಗ್ತಾ ಇರ್ತೀರಾ? ಎಲ್ಲ ಜಾತ್ರೆಗೂ ಹಳ್ಳಿಕಾರು ಇಷ್ಟು ದೊಡ್ಡ ದೊಡ್ಡ ಮಟ್ಟದಲ್ಲಿ ಬರ್ತೀರಾ ನೀವು?
ಎಲ್ಲ ಜಾತ್ರೆಗೂ ಇರ್ತೀವಿ. ಹೌದು ಸರ್, ನಾವೆಲ್ಲ
ಹಾಂ, ಈಗ ಮನೇಲಿ ಈಗ ಹೋದ್ರೆ ಮನೇಲಿ ಮೇವು ಹಾಕ್ಕೊಂಡಿರ್ತೀರಲ್ಲ?
ಹಾಂ, ಮೇವ ಕಡೆ ಮನೆಗೆ ಸರ್.
ಅದೇ. ಇವೆಷ್ಟಲ್ವ? ಅಲ್ಲ ಅಲ್ಲ, ಕರುಗಳು ಎಷ್ಟು ಎಷ್ಟು ಹೇಳ್ತೀರಾ?
ಇನ್ನು ಕರುಗಳು ಇವು 1.10 ಹೇಳ್ತಾ ಇದ್ದೀವಿ.
1.10.
1.10
ಈ ಪುಕ್ಕ ಆಮೇಲೆ ಬಿದ್ದೋಗ್ಬಿಡುತ್ತಲ್ಲ?
ಸರ್. ಇನ್ನು ಬೀಜ ಹಾಕಿಲ್ಲ, ಇಡ ಮಾಡಿಸಿ ಒಂದು ಸ್ವಲ್ಪ ದಿವಸ ಸಾಕಿದ್ರೆ ಚೆನ್ನಾಗಿ ಬೀಳುತ್ತೆ
ಅದೇ ಅದೇ ಬಿದ್ದೋಗ್ಬಿಡುತ್ತೆ ಅದೇ. ಹಾಂ, ಇವೆಷ್ಟು ಹೇಳ್ತೀರಣ್ಣ?
ಹಲೋ,
ಸರ್. ಇವು 1.35 ಹೇಳ್ತಾ ಇದ್ದೀವಿ.
1.35. ಹಿಂಗೆಲ್ಲ ಚೆನ್ನಾಗಿದ್ದಾವೆ, ಎಲ್ಲ ಎಲ್ಲ ಥರದ್ದು ಇದ್ದಾವೆ ಅಲ್ಲ?
ಹೌದು ಸರ್, ಎಲ್ಲ ಥರದ ಚಿಕ್ಕವು, ದೊಡ್ಡವು, ಹೊಸ ಚಿಕ್ಕವು, ಕಟ್ಸ್ಕರ ಎಲ್ಲ ಇದೆ
ಹಾಂ, ದೊಡ್ಡವು ಇದ್ದಾವೆ, ಸಣ್ಣವು ಇದ್ದಾವೆ. ಹಾಂ ಹಾಂ. ಒಂದು ವರ್ಷಕ್ಕೆ ಎಷ್ಟು ಮಾರ್ತೀರಾ ನೀವು? ಎಷ್ಟು ಜೋಡಿ ಮಾರ್ತೀರಾ?
ಸರ್. ಲೆಕ್ಕೆಲ್ಲ ಒಂದು ಜಾತ್ರೆಗೆ ಒಂದು 30 ಜೊತೆ ಕಮ್ಮಿ ಹಾಕಲ್ಲ ಸರ್. ಒಂದು ಜಾತ್ರೆ 30 ಜೊತೆ ಇದೆ.
ಒಂದು ಜಾತ್ರೆ ಒಂದು 30. ಹೌದೌದು, ಇದ್ದೇ ಇರ್ತವೆ.
ದ್ಯಾಮಿನಹಳ್ಳಿಗೂ 30 ಜೊತೆ ಇದ್ದು
ಹಾಂ, ಹೌದೌದು.
ಸಿದ್ಧಗಂಗೆ 30 ಜೊತೆ ಇದ್ವು.
ಅದೇ ಸಿದ್ಧಗಂಗೆ ಎಷ್ಟು ಮಾರ್ತೀವಿ ಸಿದ್ಧಗಂಗೆ?
ಸರ್. ಸಿದ್ಧಗಂಗೆಲ್ಲ ಒಂದು 28-30 ಜೊತೆ ಕೊಟ್ಟು ಸಿದ್ಧಗಂಗೆಲ್ಲ ಎಲ್ಲ ಕೊಟ್ಟು
ಕೊಟ್ಬಿಟ್ರೆ ಎಲ್ಲ? ಹಾಂ, ಈ ತಗೊಳೋದೆಲ್ಲಿ ನೀವು? ಎಲ್ಲಿ?
ಸರ್. ನಾವೆಲ್ಲ ಹಳ್ಳಿ ಮೇಲೆ ತಗೊಳ್ಳೋದು.
ಹಳ್ಳಿಗಳ ಮೇಲೆ. ಹಾಂ ಹಾಂ ಹಾಂ,
ಜಾತ್ರೆ ಎಲ್ಲ ಸೇರಿ ತಾಂಬತ್ತೀವಿ, ನಮಗೆ ಮನಸ್ಸಿಗೆ ಸಮಾಧಾನ ಆದರೆ ಇಲ್ಲ ಹಳ್ಳಿ ಮೇಲೆ ತಗೊಳ್ಳೋದು.
ಸಮಾಧಾನ ತಗೊತೀರಾ. ಅದೇ ಅದೇ.
ನಾವೆಲ್ಲ ದೂರ ಹೋಗಲ್ಲ ಸರ್, ಲಾಂಗ್ ಹೋಗಲ್ಲ, ನಮ್ಮ ಲೋಕಲ್ ಸರೌಂಡ್ ಅಷ್ಟೇ.
ಹಾಂ ಹಾಂ,
ಲೋಕಲಾಗೆ ಹಳ್ಳಿ ದನ ಕಂಡಿರೋ ಅಂಥ ದನ ಹಿಡ್ಕೊಂಡು
ಅದೇ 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 ಅದೇ. ಸೊ ಯಾರಾದರೂ ಬೇಕು ಅಂದ್ರೆ ಎನಿ ಟೈಮ್ ನಿಮ್ಮಲ್ಲಿ ಇರುತ್ತೆ.
ಇರುತ್ತೆ ಇರುತ್ತೆ, ಯಾವ ಬೇಕಾದ್ರೂ ಇರುತ್ತೆ.
ಹಾಂ, ಎತ್ತುಗಳು, ಕರುಗಳು ಯಾವ್ದು ಬೇಕಾದ್ರೆ ಥರ ಬೇಕಾದ್ರೆ. ಅದೇ ತಮ್ಮ ಮೊಬೈಲ್ ನಂಬರ್ ಸರ್.
9901577895.
ಹಾಂ, ಯಾವ್ದು ಬೇಕು ಅಂದರೆ ಕರೆ ಮಾಡ್ತಾರೆ.
ಸರಿ, ಓಕೆ.
ಅವರು ನಮ್ಮರೇ ಕಣಪ್ಪ.